Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು English vocabularies with Kannada ಮೀನಿಂಗನ್ನು ನೋಡೋಣ. ಮೊದಲಿಗೆ ಮಗು ಅಂದರೆ ಬೇಬಿ, ಬೇಬಿ. ಹಿಂದೆ ಅಂದರೆ ಬ್ಯಾಕ್, ಬ್ಯಾಕ್. ಹಿನ್ನೆಲೆ ಅಂದರೆ ಬ್ಯಾಕ್ಗ್ರೌಂಡ್, ಬ್ಯಾಕ್ಗ್ರೌಂಡ್. ಕೆಟ್ಟದು ಅಂದರೆ ಬ್ಯಾಡ್, ಬ್ಯಾಡ್. ಕೆಟ್ಟದಾಗಿ ಅಂದರೆ ಬ್ಯಾಡ್ಲಿ, ಬ್ಯಾಡ್ಲಿ. ಚೀಲ ಅಂದರೆ ಬ್ಯಾಗ್, ಬ್ಯಾಗ್. ತಯಾರಿಸಲು ಅಂದರೆ ಬೇಕ್, ಬೇಕ್. ಸಮತೋಲನ ಅಂದರೆ ಬ್ಯಾಲೆನ್ಸ್, ಬ್ಯಾಲೆನ್ಸ್. ಚೆಂಡು ಅಂದರೆ ಬಾಲ್, ಬಾಲ್. ನಿಷೇಧ ಅಂದರೆ ಬ್ಯಾನ್, ಬ್ಯಾನ್. ಪಟ್ಟಿ ಅಂದರೆ ಬ್ಯಾಂಡ್, ಬ್ಯಾಂಡ್. ಕೇವಲ ಅಂದರೆ ಬೇರ್ಲಿ, ಬೇರ್ಲಿ. ಕೊಳವೆ ಅಂದರೆ ಬ್ಯಾರೆಲ್, ಬ್ಯಾರೆಲ್. ತಡೆಗೋಡೆ ಅಂದರೆ ಬ್ಯಾರಿಯರ್, ಬ್ಯಾರಿಯರ್. ತಳ ಅಥವಾ ಅಡಿಪಾಯ ಅಂದರೆ ಬೇಸ್, ಬೇಸ್. ಮೂಲ ಅಂದರೆ ಬೇಸಿಕ್, ಬೇಸಿಕ್. ಮೂಲತಃ ಅಂದರೆ ಬೇಸಿಕಲಿ, ಬೇಸಿಕಲಿ. ಆಧಾರ ಅಂದರೆ ಬೇಸಿಸ್, ಬೇಸಿಸ್. ಬುಟ್ಟಿ ಅಂದರೆ ಬಾಸ್ಕೆಟ್, ಬಾಸ್ಕೆಟ್. ಸ್ನಾನಗೃಹ ಅಥವಾ ಸ್ನಾನದ ಕೋಣೆ ಅಂದರೆ ಬಾತ್ರೂಮ್, ಬಾತ್ರೂಮ್. ಕದನ ಅಂದರೆ ಬ್ಯಾಟಲ್, ಬ್ಯಾಟಲ್. ಹುರುಳಿ ಅಂದರೆ ಬೀನ್, ಬೀನ್. ಕರಡಿ ಅಂದರೆ ಬೇರ್, ಬೇರ್. ಬಾರಿಸು ಅಂದರೆ ಬೀಟ್, ಬೀಟ್. ಸುಂದರ ಅಂದರೆ ಬ್ಯೂಟಿಫುಲ್, ಬ್ಯೂಟಿಫುಲ್. ಸೌಂದರ್ಯ ಅಂದರೆ ಬ್ಯೂಟಿ, ಬ್ಯೂಟಿ. ಏಕೆಂದರೆ ಅಂದರೆ because, because. ಆಗಲು ಅಂದರೆ ಬಿಕಮ್, ಬಿಕಮ್. ಹಾಸಿಗೆ ಅಂದರೆ ಬೆಡ್, ಬೆಡ್. ಮಲಗುವ ಕೋಣೆ ಅಂದರೆ ಬೆಡ್ರೂಮ್, ಬೆಡ್ರೂಮ್. ಆಗಿತ್ತು ಅಂದರೆ ಬೀನ್, ಬೀನ್. ಮೊದಲು ಅಂದರೆ ಬಿಫೋರ್, ಬಿಫೋರ್. ಆರಂಭಿಸಲು ಅಂದರೆ ಬಿಗಿನ್, ಬಿಗಿನ್. ಆರಂಭವಾಯಿತು ಅಂದರೆ began, began. Began is the past tense of begin. ಆರಂಭ ಅಂದರೆ ಬಿಗಿನಿಂಗ್, ಬಿಗಿನಿಂಗ್. ನಡವಳಿಕೆ ಅಂದರೆ ಬಿಹೇವಿಯರ್, ಬಿಹೇವಿಯರ್. ಹಿಂದೆ ಅಂದರೆ ಬಿಹೈಂಡ್. ಬ್ಯಾಕ್ ಅಂದರೂ ಕೂಡ ಹಿಂದೆ, ಬಿಹೈಂಡ್ ಅಂದರೂ ಹಿಂದೆ. ಇರುವುದು ಅಂದರೆ ಬೀಯಿಂಗ್, ಬೀಯಿಂಗ್. ನಂಬಿಕೆ ಅಂದರೆ ಬಿಲೀಫ್, ಬಿಲೀಫ್. ನಂಬು ಅಥವಾ ನಂಬಿಕೆ ಅಂದರೆ ಬಿಲೀವ್, ಬಿಲೀವ್. ಗಂಟೆ ಅಂದರೆ ಬೆಲ್, ಬೆಲ್. ಸೇರಿದ ಅಂದರೆ ಬಿಲಾಂಗ್, ಬಿಲಾಂಗ್. ಕೆಳಗೆ ಅಂದರೆ ಬಿಲೋ, ಬಿಲೋ. ಬಾಗಿ ಅಥವಾ ಬಗ್ಗು ಅಂದರೆ ಬೆಂಡ್, ಬೆಂಡ್. ಕೆಳಗೆ ಅಂದರೆ ಬಿನಿತ್, ಬಿನಿತ್. ಬಿಲೋ ಅಂದ್ರೂ ಕೆಳಗೆ, ಬಿನಿತ್ ಅಂದ್ರೂ ಕೆಳಗೆ. ಲಾಭ ಅಂದರೆ ಬೆನಿಫಿಟ್, ಬೆನಿಫಿಟ್. ಪಕ್ಕದಲ್ಲಿ ಅಂದರೆ ಬಿಸೈಡ್, ಬಿಸೈಡ್. ಜೊತೆಗೆ ಅಂದರೆ ಬಿಸೈಡ್ಸ್, ಬಿಸೈಡ್ಸ್. ಅತ್ಯುತ್ತಮ ಅಂದರೆ ಬೆಸ್ಟ್, ಬೆಸ್ಟ್. ಬಾಜಿ ಅಂದರೆ bet, bet. Thanks for watching. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.